ಹಾಯ್ ಫ್ರೆಂಡ್ಸ್, Shobha ಕಿಚನ್ಗೆ ಸ್ವಾಗತ. ಪಂಚಮಿ ಹಬ್ಬ ಬರಾಕತ್ತೈತಿ. ಕ್ರಿಸ್ಪಿ ಸ್ಪೈಸಿ ಅವಲಕ್ಕಿ ಚಿವ್ಡಾ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್: ಚೂಡ ಅವಲಕ್ಕಿ, ಎಣ್ಣೆ, ಕರಿಬೇವು, ಕಟ್ ಮಾಡಿರುವಂಥ ಕೊಬ್ಬರಿ, ಹಸಿ ಶೇಂಗಾ, ಹುರಿಗಡಲೆ, ಉಪ್ಪು, ಅಚ್ಚ ಖಾರದ ಪುಡಿ, ಸಕ್ಕರೆ ಪುಡಿ, ಸಾಸಿವೆ, ಜೀರಿಗೆ, ಜಜ್ಜಿರುವಂಥ ಬೆಳ್ಳುಳ್ಳಿ, ಧನಿಯಾ ಪುಡಿ, ಹಿಂಗು, ಗರಂ ಮಸಾಲ. ಇವಾಗ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟು ಗ್ಯಾಸ್ ಆನ್ ಮಾಡಿದ್ದೀನಿ. ಪಾತ್ರೆ ಕಾದ್ಮೇಲೆ ಚೂಡ ಅವಲಕ್ಕಿ ಹಾಕ್ತಾಯಿದ್ದೀನಿ. ಇದನ್ನು ಕೈ ಬಿಡದೆ ಹುರಿಬೇಕು. ನೋಡಿ, ಇಷ್ಟಾದರೆ ಸಾಕು.
ಸಾಕು, ಮುಗಿತಾ?
ಇವಾಗ ಇದನ್ನು ಬೇರೆ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಮೊದಲಿಗೆ ಪಾತ್ರೆ ಇಟ್ಟು ಗ್ಯಾಸ್ ಆನ್ ಮಾಡಿ ಎಣ್ಣೆ ಹಾಕ್ತಾಯಿದ್ದೀನಿ. ಇವಾಗ ಕಟ್ ಮಾಡಿರುವಂಥ ಕೊಬ್ಬರಿನ ಎಣ್ಣೆಯಲ್ಲಿ ಫ್ರೈ ಮಾಡಿದ್ದೀನಿ. ಇಷ್ಟು ಫ್ರೈ ಆದರೆ ಸಾಕು. ಇವಾಗ ಇದನ್ನು ಹುರಿದಿರೋ ಅವಲಕ್ಕಿಯಲ್ಲೇ ಹಾಕ್ತಾಯಿದ್ದೀನಿ. ಕರಿಬೇವು ಹಾಕಿದ್ದೀನಿ, ಹಸಿ ಶೇಂಗಾ. ಇಷ್ಟು ಫ್ರೈ ಆದರೆ ಸಾಕು. ಇದನ್ನು ಕೂಡ ಅವಲಕ್ಕಿ ಮೇಲೆ ಹಾಕಬೇಕು. ಹುರಿಗಡಲೆ, ಇದು ಜಾಸ್ತಿ ಟೈಮ್ ಹುರಿಯೋದೇನು ಬೇಕಾಗಿಲ್ಲ. ಇವಾಗ ತೆಗೆದು ಅವಲಕ್ಕಿ ಮೇಲೆ ಹಾಕ್ತಾಯಿದ್ದೀನಿ. ಜಜ್ಜಿರುವಂಥ ಬೆಳ್ಳುಳ್ಳಿ, ಒಗ್ಗರಣೆಗೆ ಸಾಸಿವೆ. ಸಾಸಿವೆ ಸಿಡಿದ ಮೇಲೆ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ಎಷ್ಟು ಬೇಕೋ ಅಷ್ಟು ಅಚ್ಚ ಖಾರದ ಪುಡಿ, ಹಿಂಗು, ಗ್ಯಾಸ್ ಆಫ್ ಮಾಡಿ ಹುರಿದಿರುವಂಥ ಅವಲಕ್ಕಿ, ಫ್ರೈ ಮಾಡಿರುವಂಥ ಎಲ್ಲ ಸಾಮಗ್ರಿಗಳು ಅದರಲ್ಲೇ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಗರಂ ಮಸಾಲ, ಧನಿಯಾ ಪುಡಿ, ಹಾಕಿ ಇನ್ನೊಮ್ಮೆ ಮಿಕ್ಸ್ ಮಾಡಿ. ಇವಾಗ ಸಕ್ಕರೆ ಪುಡಿನ ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಹಾಕ್ಬೋದು, ಇಲ್ಲ ಅಂದರೆ ಬೇಡ, ಆಪ್ಷನಲ್ ಇದು. ಮತ್ತೊಮ್ಮೆ ಮಿಕ್ಸ್ ಮಾಡಿ. ಇವಾಗ ಕ್ರಿಸ್ಪಿ ಆದಂಥ ಸ್ಪೈಸಿ ಆದಂಥ ಚೂಡ ರೆಡಿಯಾಗಿದೆ, ಸವಿಯಲು ಸಿದ್ಧ.